Hi friends, welcome back to our channel. ಇವತ್ತಿನ ರೆಸಿಪಿ ಒಣ ಸಿಗಡಿಯನ್ನು ಬಳಸಿ ಮೆಂತ್ಯ ಸೊಪ್ಪಿನಿಂದ ಮಸಾಲ ಎಗ್ ಬುರ್ಜಿ ಮಾಡುವ ವಿಧಾನ ನೋಡೋಣ. ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ನು. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಣ ಸಿಗಡಿಯನ್ನು ತೊಗೊಂಡಿದ್ದೀನಿ. ಒಣ ಸಿಗಡಿ ಎಲ್ಲ ಈ ಫಿಶ್ ಅಂಗಡಿಗಳಲ್ಲಿ ಸಿಗುತ್ತೆ. ತುಂಬ ಆರೋಗ್ಯಕರ, ಹಾಗೆ ಡಯಟ್ ಮಾಡೋವ್ರಿಗೂ ಸೂಪರು, BP sugar ಇರೋರ್ಗಂತೂ ಇನ್ನೂ ಸೂಪರಾಗಿರುವಂತಹ ಪಲ್ಯ ಅಂತಲೇ ಹೇಳ್ಬೋದು. ನೋಡಿ, ಒಣ ಸಿಗಡಿ 2 ಕಪ್ ತೊಗೊಂಡಿದ್ದೀನಿ. 2 ಕಪ್ಪು ಅಂದರೆ ಒಂದು 100 ಗ್ರಾಮ್ ಲೆಕ್ಕದಲ್ಲಿ ಬರುತ್ತೆ. ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು ನೋಡಿ, ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಸೆಕೆಂಡ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸೊ ಈಗ ಫ್ರೈ ಮಾಡಿರೋ ಅಂತಹ ಒಣ ಸೀಗಡಿಗೆ ನೀರನ್ನು ಸೇರಿಸ್ಕೊಂಡು ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಬಿಟ್ಬಿಡೋಣ. ತುಂಬಾ ಮಣ್ಣಿರುತ್ತೆ ಆದ್ದರಿಂದ. ನೋಡಿ, ಇಲ್ಲಿ ಹೆಸರು ಕಾಳು ನಾನು ಮೊಳಕೆ ಬಂದಿರೋಂತಹ ಹೆಸರು ಕಾಳಿತ್ತು. ಸೊ ನೀವು ಮಾಮೂಲಿ ನಾರ್ಮಲಾಗಿರುವಂತಹ ಹೆಸರು ಕಾಳನ್ನೇ 1 ಅವರ್ ನೆನೆಸಿಟ್ಕೊಂಡು ಮಾಡ್ಕೊಳ್ಬೋದು. ಇದೇ ಥರನೇ ಹೆಸರು ಕಾಳನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ನೀರನ್ನು ಹಾಕ್ಬಿಟ್ಟು 2 ವಿಷಲ್ ತೆಗೆಸ್ಕೊಳ್ಳೋಣ. ಇದು 2 ವಿಷಲ್ ಬರೋದ್ರೊಳಗೆ ನೋಡಿ ಸೀಗಡಿ ಚೆನ್ನಾಗಿ ನೆಂದಿದೆ. ಸೊ ಈ ರೀತಿ ತೊಳೆದ್ಕೊಳ್ಳೋಣ. ತುಂಬ ಮಣ್ಣಿರುತ್ತೆ, ನೋಡಿಸ್ತೀನಿ ನಿಮಗೆ ಅದು ಎಷ್ಟು ಗಲೀಜಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಎಷ್ಟು ಗಲೀಜು, ಎಷ್ಟು ಮಣ್ಣು ತಳದಲ್ಲಿ ನಿಂತಿದೆ. ಈಗ ತೊಳೆದಿಟ್ಕೊಂಡಿರೋಂತಹ ಸೀಗಡಿಯನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಅದೇ ಬಾಣಲಿಯನ್ನು ಇಟ್ಕೊಂಡು 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಒಂದು 3 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಪಲ್ಯ ಚೆನ್ನಾಗಿರುತ್ತೆ. ಸೊ ಈಗ ಈರುಳ್ಳಿ ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಆ ಈರುಳ್ಳಿ ಚೆನ್ನಾಗಿ ಈ ರೀತಿ ನೋಡಿ ಫ್ರೈ ಮಾಡ್ಕೊಡೋಣ. ಈರುಳ್ಳಿಯಲ್ಲಿರುವಂತಹ ನೀರಿನಂಶ ಕಮ್ಮಿ ಆಗೋವರೆಗೂ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ನಂತರ ಇಲ್ಲಿ ಒಂದು ಕಟ್ ಮೆಂತ್ಯ ಸೊಪ್ಪನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಎಳೆ ಸೊಪ್ಪನ್ನು ನೀವು ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೋಡಿ, ಈಗ ಸೊಪ್ಪು ಹಾಕಿದ ನಂತರ ಆ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಒಂದು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸ್ಟವನ್ನು ಹಾಗೆ ಲಿಡ್ ಮುಚ್ಚಿ ಒಂದು 2 ಸೆಕೆಂಡ್ ಬಿಟ್ಬಿಡೋಣ. ನೋಡಿ, ಈಗ 2 ಸೆಕೆಂಡ್ ಆದ ನಂತರ ಸೊಪ್ಪು ಚೆನ್ನಾಗಿ ಬೆಂದಿದೆ.
ಈ ರೀತಿ ಬೆಂದ ನಂತರ ಮಸಾಲ ಪೌಡರ್ಗಳನ್ನು ಹಾಕ್ಕೊಳ್ಳೋಣ. ನೋಡಿ, ಖಾರಕ್ಕೆ ಅಚ್ಚ ಖಾರದ ಪುಡಿ 1.5 ಟೀ ಸ್ಪೂನ್ ಆಗಷ್ಟು, 1 ಟೀ ಸ್ಪೂನ್ ಧನಿಯಾ ಪುಡಿ, ನಿಮ್ಮ ಖಾರಕ್ಕೆ ನೋಡಿ ನೀವು ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಬೋದು. ಹಾಗೆಯೇ ಗರಂ ಮಸಾಲ 1 ಟೀ ಸ್ಪೂನ್, ಹಸಿಮೆಣ್ಸಿಕಾಯಿ ಬೇಕು ಅಂದ್ರೂ ಸಹ ಬಳಸ್ಕೋಬೋದು. ಇದಿಷ್ಟನ್ನು ಹಾಕಿ ಅರಿಶಿನ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನವನ್ನು ಸೇರಿಸಿದ ನಂತರ ಟೊಮೊಟೊ ಒಂದು 2 ಟೊಮೊಟೊವನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಈಗ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿದ ನಂತರ ಉಪ್ಪು ಸೇರಿಸಿದ್ರೆ ಬೇಗ ಟೊಮೊಟೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮಸಾಲೆ ಪದಾರ್ಥಗಳನ್ನು ಒಂದು 2 ನಿಮಿಷ ಲಿಡ್ ಮುಚ್ಚಿ ಬಿಡೋಣ. ಸೊ ಈಗ ನೋಡಿ, ಕರೆಕ್ಟಾಗಿ ಬೆಂದಿದೆ ಟೊಮೊಟೊ ಮತ್ತು ಹಾಕಿರೋಂತಹ ಮಸಾಲೆ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ತೊಳೆದಿಟ್ಕೊಂಡಿರೋಂತಹ ಸೀಗಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಒಣ ಸೀಗಡಿಯನ್ನು. ಹಾಗೆಯೇ ಕಾಳು ಬೇಯಕ್ಕಿಟ್ಟಿದ್ನಲ್ವ ಹೆಸರು ಕಾಳು, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಾನು ಹಿಂದೆ ಹೇಳ್ದಾಗೆ ಏನು ನೀವು ಮೊಳಕೆ ಬರ್ಸಿರೋ ಕಾಳೇ ಹಾಕಬೇಕಾಗಿರೋದು ಏನಿಲ್ಲ, ಹೆಸರು ಕಾಳನ್ನು ನೆನೆಸ್ಬಿಟ್ಟು ಡೈರೆಕ್ಟಾಗಿ ಸೇರಿಸ್ಕೊಳ್ಳಿ. ನೋಡಿ, ಇದು ಎಲ್ಲದನ್ನು ಹಾಕ್ಬಿಟ್ಟು ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಮಿಕ್ಸ್ ಮಾಡಿದ ನಂತರ 5 ಮೊಟ್ಟೆಯನ್ನು ನಾನು ಒಂದು ಕಪ್ಪಲ್ಲಿ ಒಡೆದು ಈಗ ಮೊಟ್ಟೆಯನ್ನು ಡೈರೆಕ್ಟಾಗಿ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಆ ಹೆಸರು ಕಾಳು, ಸೊಪ್ಪು, ಮಸಾಲೆ ಪದಾರ್ಥಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಿಕೊಟ್ಟು 2 ನಿಮಿಷ ಲಿಡ್ ಮುಚ್ಚೋಣ. ಎರಡೇ ಎರಡು ನಿಮಿಷ ಬಿಡಿ ಸಾಕು. ನೋಡಿ, ಕರೆಕ್ಟಾಗಿ ಈಗ ಮೊಟ್ಟೆ ಅದು ಏನಿದೆ ಆ ಲಿಕ್ವಿಡ್ ಅಂಶ ಎಲ್ಲ ಕಮ್ಮಿಯಾಗಿ ಕರೆಕ್ಟಾಗಿ ಡ್ರೈ ರೋಸ್ಟ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ. ಒಂದು ಸಾರಿ ನೀವು ಟ್ರೈ ಮಾಡಿ, ನಿಜವಾಗ್ಲೂ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ರೀತಿ ಎಲ್ಲ ನಾವು ತಿನ್ನೋದ್ರಿಂದ ಚಪಾತಿಗೂ ಚೆನ್ನಾಗಿರುತ್ತೆ, ನೈಟ್ ಡಿನ್ನರ್ಗೆ ಅದರಲ್ಲೂ ಶುಗರ್ ಇರೋರಿಗೆ, BP ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಎಲ್ಲರಿಗೂ ಸೂಪರಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ.